ಆಡಲು ಮತ್ತು ನೋಡಲು ಬಂದಿರತಕ್ಕಂತಹ ಎಲ್ಲ ಗ್ರಾಮಸ್ಥರುಗಳೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ಸಾರ್ವಜನಿಕ ಬಂಧುಗಳೇ, ಈ ದಿನ ಬಹುಶಃ ಇದು ಒಂದು ಜಿಲ್ಲಾ ಕಾರ್ಯಕ್ರಮ, ಜಿಲ್ಲಾ ಮಟ್ಟದ ಕಾರ್ಯಕ್ರಮವು ಈ ಒಂದು ದೇವರಾಯ ಸಮುದ್ರದ ಬಹಳ ಸ್ವಚ್ಛವಾದಂತಹ ಪರಿಸರ ಇದು, ಬೆಟ್ಟ ಗುಡ್ಡಗಳಿಂದ ಕೂಡಿದಂತಹ ಮತ್ತು ಒಂದು ಉತ್ತಮವಾದಂತಹ ನೀರು, ಕೆರೆಗಳು ಹೊಂದಿರತಕ್ಕಂತಹ ಈ ಒಂದು ಸ್ಥಳವನ್ನು ಆಯ್ಕೆ ಮಾಡಿಕೊಂಡು ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನ ಇಲ್ಲಿ ಆಯೋಜಿಸಿರುವುದಕ್ಕೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯವರಿಗೆ ಈ ಒಂದು ಭಾಗದ ಒಂದು ಗ್ರಾಮ ಪಂಚಾಯಿತಿ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂತಹ ದೇವರಾಯ ಸಮುದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರೇ, ಉಪಾಧ್ಯಕ್ಷರೇ ಹಾಗೂ ಈ ಕಾರ್ಯಕ್ರಮವನ್ನ ಆಯೋಜಿಸಿ ಈ ಕಾರ್ಯಕ್ರಮಕ್ಕೆ ಬಹಳ ಶ್ರಮ ಪಟ್ಟು ಇಲ್ಲಿ ತೆಗೆದುಕೊಂಡ್ ಬಂದು ಮಾಡ್ತಾ ಇರ್ತಕ್ಕಂತಹ ಸಹಾಯಕ ಅಸಿಸ್ಟೆಂಟ್ ಡೈರೆಕ್ಟರ್, ಸಹಾಯಕ ನಿರ್ದೇಶಕರು ಯುವ ಸಬಲೀಕರಣ ಕೋಲಾರ ಹಾಗೂ ಬಹಳ ಒಂದು ಉತ್ಸುಕತೆಯಿಂದ ಮತ್ತು ಈ ಮಕ್ಕಳನ್ನೆಲ್ಲ ಸಜ್ಜು ಮಾಡಿ ಇದಕ್ಕೆಲ್ಲ ವ್ಯವಸ್ಥೆಯನ್ನು ಮಾಡ್ತಾ ಇರ್ತಕ್ಕಂತಹ ITI ಕಾಲೇಜಿನ ಪ್ರಾಂಶುಪಾಲರೇ ಹಾಗೂ ಸಾಕಷ್ಟು ಕೆಲಸಗಳ ನಿಮಿತ್ತ ಇದ್ರೂ ಸಹ ಇಷ್ಟೊಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮದಲ್ಲಿ ನಾನು ಭಾಗಿಯಾಗಬೇಕು ಅಂತ ಹೇಳ್ಬಿಟ್ಟು ಹಾಜರಿರ್ತಕ್ಕಂತಹ ವಿಠಲ್ ಸರ್ ಅವರೇ ಹಾಗೂ ಗ್ರಾಮ ಪಂಚಾಯಿತಿಯ ಸದಸ್ಯರೇ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಯವರೇ, ಎಲ್ಲ ಕಾಲೇಜಿನ ಲೆಕ್ಚರರ್ ಸರ್ ಅವರೇ ಹಾಗೂ ಪ್ರೀತಿಯ ವಿದ್ಯಾರ್ಥಿಗಳೇ, ಬಹುಶಃ ನಿಜವಾಗ್ಲೂ ನನಗಂತೂ ಒಂದು ಖುಷಿ ಅನ್ಸುತ್ತೆ. ಇಷ್ಟೆಲ್ಲ ಇವನ್ನ ಬೇರೆ ಎಲ್ಲ ಬೇರೆ ಜಿಲ್ಲೆಯಿಂದ ತರಿಸಿ ಈ ಭಾಗದ ಒಂದು ವಿದ್ಯಾರ್ಥಿಗಳಿಗೆ ಒಂದು ಸಾಹಸಮಯ ಕ್ರೀಡೆಗಳನ್ನ ಇಷ್ಟು ಮಾತ್ರ ನಾವು ಮಾಡಿಸ್ಬೇಕು ಅಂತ ಹೇಳ್ಬಿಟ್ಟು ಅಂದ್ರೆ ಸಾಕಷ್ಟು ವೆಚ್ಚ ಆಗತ್ತೆ. ಅಂಥದ್ದೊಂದು ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯವರು ಇವತ್ತಿಲ್ಲಿ ನಡೆಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮೆಲ್ಲರ ಭಾಗ್ಯ ಅಂತ ಹೇಳ್ಬಿಟ್ಟು ಅನ್ಕೋಬಹುದು. ಸೊ ನಿಮ್ಮ ಏಜ್ ಏನಿದೆ, ಸೊ ನಿಮ್ದು ನೀವೆಲ್ಲಾನು ಟೀನೇಜ್ ಹುಡುಗರು, ನಿಮ್ಗೆ ಏನಂತ ಹೇಳಿದ್ರೆ ಸಾಹಸ ಅನ್ನೋದು ನಿಮಗೆ ಕರೆಕ್ಟ್ ಆಗಿರ್ತಕ್ಕಂತಹ ವರ್ಡ್. ಬೆಟ್ಟಗಳನ್ನ ಹತ್ತೋದಾಗ್ಲಿ, ಟ್ರೆಕ್ಕಿಂಗ್ ಅಂತ ಹೇಳ್ಬಿಟ್ಟು ನಾವೇನ್ ಕರಿತೀವೋ, ಮತ್ತು ಈ ಜಲಕ್ರೀಡೆಗಳು ಏನು ಕಾಂಪಿಟೇಟಿವ್ ಇರ್ತದೋ ಇಂಥದನ್ನೆಲ್ಲ ಆಕ್ಚುಲಿ ನಮ್ಗೆ ಟ್ರೈನಿಂಗ್ ಇಲ್ದಿರನೇ ನಾವು ಕಾಂಪಿಟೇಟ್ ಮಾಡೋಕ್ಕಾಗೋದಿಲ್ಲ. ಇದು ಟ್ರೈನಿಂಗ್ ಕಮ್ ಏನು ಪ್ಲೇಯಿಂಗ್ ಅಂತ. ನಿಜವಾಗ್ಲೂ ಇಂಥದ್ದೊಂದು ಎಲ್ಲ ವಿದ್ಯಾರ್ಥಿಗಳಿಗೂ ಸಹ ಕ್ರೀಡೆಗಳು ಬಹಳ ಬೇಕಾಗಿರ್ತಕ್ಕಂಥದ್ದು, ನೀಡ್ ದೈಹಿಕವಾಗಿ. ಸೊ ನಿಮ್ಮ ಏಜ್ಗೆ ಬಹಳ ಇಂಪಾರ್ಟೆಂಟ್ ದೈಹಿಕವಾದಂತಹ ಕ್ರೀಡೆಗಳು ಕೂಡ ಸಹ. ಏನು ಆಲ್ರೌಂಡ್ ಡೆವಲಪ್ಮೆಂಟ್, ಒಂದು ವ್ಯಕ್ತಿ ಆಲ್ರೌಂಡ್ ಡೆವಲಪ್ಮೆಂಟ್ ಅಲ್ಲಿ ಪಠ್ಯ ಚಟುವಟಿಕೆಗಳು ಏನಿರ್ತವೋ, ಪಠ್ಯೇತರ ಚಟುವಟಿಕೆಗಳಾಗಿರ್ತಕ್ಕಂತಹ ಆಟ, ಪಾಠ, ಕ್ರೀಡೆಗಳು ಇವುಗಳಲ್ಲೆಲ್ಲ ಪಾಲ್ಗೊಂಡಾಗ ಮಾತ್ರ ಸೊ ಸಂಪೂರ್ಣವಾದಂತಹ ದೈಹಿಕವಾಗಿ, a sound in a body in sound in a mind in the sound in a body ಅಂತ ಹೇಳ್ಬಿಟ್ಟು ಇಂಗ್ಲಿಷ್ ನಾಣ್ಣುಡಿ ಇದೆಯಲ್ಲ, ಎಲ್ಲಿ ದೈಹಿಕವಾಗಿ ಚೆನ್ನಾಗಿರ್ತವೋ ಅಲ್ಲಿ ಮಾನಸಿಕವಾಗಿ ಕೂಡ ನಾವು ಚೆನ್ನಾಗಿರ್ತೀವಿ. ಸೊ ಅದರಿಂದ ಅದಲ್ದಿರನೆ ಸಾಹಸ ಮಾಡ್ತಕ್ಕಂತಹದ್ದು ವಯಸ್ಸು ನಿಮ್ದು. ಸೊ ಒಂದು ತೆಲುಗು ಹಾಡು ನೆನಪು ಬರುತ್ತೆ. ಸೊ ಇಂಥ ಒಂದು ಏಜ್ ಅಲ್ಲಿ ಏನ್ ಬೇಕಾದ್ರೂ ಸಾಧಿಸ್ಲಿಕ್ಕೆ ಆ ಮನಸ್ಸಿರ್ತಕ್ಕಂತಹ, ಛಲ ಮಾಡ್ತಕ್ಕಂತಹ ಒಂದು ವಯಸ್ಸು. ಆದ್ರಿಂದ ನಿಮ್ಮಂಥವ್ರು ಹೇಳ್ತಾ ಇದ್ರು ಮೇಡಮ್ ಅವರು, ಸೊ ಟ್ರೈನಿಂಗ್ ಬೇಕು ಅಂತ ಹೇಳಿದ್ರು ನಾನು ಕಳ್ಸ್ಕೊಡ್ತೀನಿ ಅಂತ. ಸೊ ಟ್ರೆಕ್ಕಿಂಗ್ ಆಗ್ಬೋದು, ಮತ್ತೆ ಈ ಜಲಕ್ರೀಡೆಗಳಾಗ್ಬೋದು, ಬೇರೆ ಬೇರೆ ರೀತಿಯಾದಂತಹ ಕ್ರೀಡೆಗಳಿಗೆ ಸಂಬಂಧಪಟ್ಟಂಗೆ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯಿಂದ ನಿಮಗೆ ಅಂತ ಅವಕಾಶಗಳು ಇರ್ತಕ್ಕಂಥದ್ದಕ್ಕೆ ಕಲಿಸ್ಕೊಡ್ತಾರೆ. ಇಲ್ಲಿ ಸುಮಾರು ದೇವರಾಯ ಸಮುದ್ರ ಒಂದು ಎಜುಕೇಶನಲ್ ಪ್ಲೇಸ್ ಇದು. ಸುಮಾರು ಒಂದು 500ರಿಂದ 1000 ಜನ ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸ ಪಡಿತಾ ಇದ್ದಾರೆ. ಸೊ ಒಂದು degree college, first grade ವಸತಿ ಡಿಗ್ರಿ ಕಾಲೇಜ್ ಇದೆ, ITI training institute ಇದೆ. ಸೊ ಮತ್ತೆ ಸಾಕಷ್ಟು ವಸತಿ ಶಾಲೆಗಳಿದಾವೆ ಇಲ್ಲಿ. ಅದರಿಂದ ಇಂಥ ಒಂದು ಎಜುಕೇಶನಲ್ ಸ್ಪಾಟ್ ಏನಿದೆ, ಪಂಚಾಯತಿ ಏನಿದೆ ಮುಳಬಾಗ್ಲಲ್ಲಿ, ಇಂಥ ಕಡೆ ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರೋದ್ರಿಂದ ಈ ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯು ಸಹಕಾರವನ್ನ ಕೊಟ್ಟು ಮಾಡ್ತಾ ಇರೋದ್ರಿಂದ, ಇದರಲ್ಲಿ ನಾವು ಭಾಗಿಯಾಗಿರೋದ್ರಿಂದ ನಮ್ಗೆ ಖುಷಿ ಅನಿಸ್ತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತಹ ನಿಮ್ಮೆಲ್ರಿಗೂ ಸಹ ಮತ್ತು ಇಲಾಖೆಯವ್ರಿಗೂ ಸಹ ಧನ್ಯವಾದಗಳನ್ನು ತಿಳಿಸುತ್ತಾ, ಅವಕಾಶಕ್ಕಾಗಿ ನಮಸ್ಕರಿಸುತ್ತಾ ನಾನು ಮಾತು ಮುಗಿಸ್ತೇನೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಬಟ್ ನನ್ಗೆ ಗೊತ್ತಿಲ್ಲ, ಒಂದ್ 2 ದಿವಸ ಮೇಡಮ್ ನಮ್ಮ ಹತ್ರ ಡಿಸ್ಕಸ್ ಮಾಡಿದ್ರೆ ಇದು ಇನ್ನ ರಾಜ್ಯ ಮಟ್ಟಕ್ಕೆ ಹೋಗ್ಬೇಕು, ಅದು ಆ ರೀತಿ ನಮ್ಮ ಕಾರ್ಯಕ್ರಮ ಮಾಡಿ ಹೈಲೈಟ್ ಮಾಡ್ತಾ ಇದ್ವಿ. ನಮ್ ಶ್ರೀನಿವಾಸ್ ಅವ್ರು ಹೇಳಿದ್ರು, PDO ಅವ್ರು ಹೇಳಿದ್ರು, ಈ ತರ ಏನೋ ಬರ್ತಾರೆ ಏನೋ ಅಂದ್ಕೊಂಡೆ. ಈ ತರ ನಾವ್ ಎಂಜಾಯ್ ಮಾಡ್ಬೇಕಂದ್ರೆ ಹೊರ ರಾಜ್ಯಗಳಿಗೆ ಹೋಗ್ತೇವೆ, ಮುರುಡೇಶ್ವರ, ದಾಂಡೇಲಿ ಈ ಕಡೆ ಹೋಗಿ ಎಂಜಾಯ್ ಮಾಡ್ಕೊಂಡ್ ಬಂದಿದ್ವಿ. ನಿಜವಾಗಿ ಇದೊಂದು ನಮ್ಗೆ ನಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮಾಡ್ತಾ ಇರೋದು ನಮ್ಗೆ ಒಂಥರ ಖುಷಿ ಆಗತ್ತೆ, ಸಂತೋಷನ ಆಗತ್ತೆ. ನಾವು ಕೂಡ ನಿಮ್ಮ 2 ದಿವಸ ಕಾಲ ನಿಮ್ ಜೊತೆಲಿ ಇದ್ದು ನಿಮ್ ಜೊತೆಗೆ ಸಹಕರಿಸಿ ನಾವು ಕೂಡ ಎಂಜಾಯ್ ಮಾಡ್ತೀವಿ. ಬಟ್ ಏನೇ ಕಾರ್ಯಕ್ರಮ ಇರ್ಲಿ, ನಾವು ಇದಕ್ಕೆ ಸಹಕಾರ, ನಿಮ್ ಸಪೋರ್ಟ್, ನಮ್ ಸಪೋರ್ಟ್ ಇರುತ್ತೆ ಅಂತ ಮೇಡಮ್ ಹೇಳ್ತಾ, ನೀವು ಇದರಲ್ಲಿ ಗಲಾಟೆ ಮಾಡ್ದಿರಾ ಮಕ್ಕಳು ಎಂಜಾಯ್ ಮಾಡ್ಬೇಕು. ಎಂಜಾಯ್ ಮಾಡಿ ನಾವು ಕೂಡ ನಿಮ್ ಜೊತೆಲಿ ಇರ್ತೀವಿ ಅಂತ ಹೇಳಿ ಎರಡು ಮಾತು ಹೇಳಿ ನಾನು ನಮಸ್ಕಾರ ಹೇಳಿ ಸರ್, ನಿಮ್ಗೆಲ್ರಿಗೂ ಧನ್ಯವಾದ.
ವ್ಯಕ್ತಿಗಳಿಗೆಲ್ಲ ವ್ಯಯಿಸ್ತಾ ಮುಂದೆ ಇರ್ತಕ್ಕಂಥ ಎಲ್ಲ ಶಾಲಾ ಶಿಕ್ಷಕ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಂದಿಸುತ್ತಾ, ಏನು ಈ ಒಂದು ಕ್ರೀಡೆನ ಹಮ್ಮಿಕೊಂಡಿದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಒಂದು ತುಂಬ ಖುಷಿ ಪಡುವಂತ ವಿಷಯ. ಯಾಕಂದ್ರೆ ಈಗಿನ ಕಾಲದಲ್ಲಿ ಗ್ರಾಮಾಂತರದಲ್ಲೇ ಬೇಕಂದ್ರೆ ಈ ನೀರು, ಈ ಈಜು ಎಲ್ಲ ನೋಡಿರ್ತಾರೆ. ಸುಮಾರು ಟೌನ್ಗಳಲ್ಲಿ, ನಗರಗಳಲ್ಲಿ ಈ ಥರ ಇರೋದಿಲ್ಲ. ಯಾಕಂದ್ರೆ ಕೆಲವು ಮಕ್ಕಳಲ್ಲಿ ಮುಖ್ಯವಾಗಿ ಹೇಳ್ಬೇಕಂದ್ರೆ ಕೆಲವು ತಂದೆ ತಾಯಿಗಳು ಮಕ್ಕಳನ್ನ ಅಪರೂಪವಾಗಿ ಸಾಕಿಂತ ನೀರು ಇನ್ನೊಂದು ಇನ್ನೊಂದು ನೋಡೋಕ್ಕೆ ಬಿಡೋಕ್ಕೆ ಭಯ ಪಡ್ತಾರೆ. ಯಾಕಂದ್ರೆ ಇದು ಇಂಥ ಒಂದು ಪೀಳಿಗೆ, ಇಂಥ ಕ್ರೀಡೆಯಲ್ಲಿ ತಾವು ಇಷ್ಟೊತ್ತು ನಮ್ಮ ವಿಠಲ್ ಸರ್ ಹೇಳಿದ್ರು, ಇದೊಂದು ಸಾಹಸ, ಈಗ ಏಜು ನಿಮ್ಗೆ ಇದಂತ. ಯಾಕಂದ್ರೆ ಈ ಇದರಲ್ಲಿ ಸಾಹಸ ಮಾಡೋದ್ರಲ್ಲಿ ಭಯ ಅನ್ನೋದು ಹೋಗ್ಬೇಕು, ಸಾಹಸ ಮಾಡ್ಬೇಕು. ಈ ವರ್ಷ ನೀವು ಏನು ಅಂದ್ರೆ ಕಷ್ಟ ಸುಖ ಭಯ ಏನಾದ್ರು ಇಂಥದ್ದೆಲ್ಲ ಬಿಡ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.